Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಹೇಳ್ತಾ ಇವತ್ತಿಂದು ಯಾವ ರೆಸಿಪಿ ಅಂತ ನೋಡೋಣವಾ. ಇವತ್ತು ಬಸಳೆ ಸೊಪ್ಪಿಂದು ಬೋಂಡ ಮಾಡ್ತಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಈ ಬಸಳೆ ಸೊಪ್ಪನ್ನ ಬಾಯಲ್ಲಿ ಹುಣ್ಣಾಗಿರುತ್ತಲ್ವ, ಅಂದರೆ ಅಲ್ಸರು, ಆವಾಗ ತುಂಬ ಯೂಸ್ ಮಾಡ್ತಾರೆ ಈ ಸೊಪ್ಪನ್ನ. ಈ ಸೊಪ್ಪಿಂದ ಸಾಂಬಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಎಲ್ಲ ಥರದನ್ನು ರೆಸಿಪಿ ಮಾಡ್ತಾರೆ. ಬಟ್ ನಾನಿವತ್ತು ಬೋಂಡ ಮಾಡೋದು ಯಾವ ಥರ ಅಂತ ನಿಮ್ಗೆ ಹೇಳ್ತೀನಿ. ತುಂಬಾ ಈಸಿ ಮತ್ತು ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. evening snacks ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಈ ಬಸಳೆ ಸೊಪ್ಪಿಂದು ಬೋಂಡ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಕ್ರಿಸ್ಪಿಯಾಗಿ ಬರಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದು ಅಂತ ನೋಡೋಣ. ಬಟ್ ಇದಕ್ಕಿಂತ ಮುಂಚೆ ನಾನು ಈ ಬಸಳೆ ಸೊಪ್ಪನ್ನ ಒಮ್ಮೆ ತೋರಿಸ್ಬಿಡ್ತೀನಿ. ನಾನು ನಮ್ಮನೆ ಹತ್ರನೇ ಪಾಟಲ್ಲಿ ಈ ಥರ ಬೀಜ ತೊಗೊಂಬಂದು ಪಾಟಲ್ಲಿ ಹಾಕಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಈ ಬೀಜ ಎಲ್ಲಾದರೂ ಸಿಕ್ಕರೆ ನಿಮ್ಮ ಪಾಟಲ್ಲಿ ಹಾಕಿ ಚೆನ್ನಾಗಿ ಬರುತ್ತೆ. ಒಂದು ತ್ರೀ ಫೋರ್ ಮಂತಲ್ಲೇ ಈ ಥರ ಗಿಡ ಬೆಳ್ಕೊಂಬಿಡುತ್ತೆ. ಮತ್ತು ನೀವು ಅವಾಗವಾಗ ಕಟ್ ಮಾಡ್ತಿದ್ರೆ ಅಂತೂ ಚೆನ್ನಾಗಿ ಬೆಳ್ಕೊತ ಹೋಗುತ್ತೆ, ಲೀಫ್ ಅಂತೂ ಸೂಪರಾಗಿ ಬರುತ್ತೆ. ನಿಮಗೆ ಕನ್ಫ್ಯೂಸ್ ಆಗಬಾರ್ದಂತ ನಾನು ಈ ಗಿಡ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಎಂಟತ್ತು ಎಲೆ ಅಷ್ಟೇ ಕಟ್ ಮಾಡ್ಕೊಂಡಿದ್ದೆ. ನಾನಿಲ್ಲಿ ಇಬ್ಬರಿಂದ ಮೂವರಿಗೆ ಆಗೋಷ್ಟು ಬೋಂಡ ಮಾಡ್ತಿದ್ದೀನಿ. ಸೊ ಹಂಗಾಗಿ ನನಗೆ ಇಷ್ಟೇ ಸಾಕು ಅನ್ನಿಸ್ತು, ಅಷ್ಟೇ ಎಲೆನ ಕಟ್ ಮಾಡ್ಕೊಂಬಂದೆ. ಇದಕ್ಕೇ ಏನೆಲ್ಲ ಹಾಕ್ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸೋಡಾ ಪುಡಿ ತಗೊಂಡಿನಿ, ಅಂದರೆ ಅಡುಗೆ ಸೋಡಾ. ಮತ್ತು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ತೊಗೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಮತ್ತು ಅಜ್ವಾನನ ಸ್ವಲ್ಪ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನಾವು ಸ್ವಲ್ಪ ಖಾರ ಹಾಕ್ಕೊತಿದ್ದೀನಿ, ಇದನ್ನು ಸ್ಕಿಪ್ ಬೇಕಾದ್ರೂ ಮಾಡ್ಬೋದು. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಪುಡಿ ಮತ್ತು ಬೋಂಡ ಮಾಡಲಿಕ್ಕೆ ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಇದು ಕ್ರಿಸ್ಪಿ ಆಗಲಿಕ್ಕೆ ನೀವು ಒಂದು ಎರಡು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕಲೇಬೇಕು. ಅಕಸ್ಮಾತ್ ಅಕ್ಕಿ ಹಿಟ್ಟು ಇಲ್ಲಪ್ಪ ಅಂತಂದರೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಬೇಕಾದರೆ ಹಾಕ್ಕೋಬೋದು. ಈ ಥರ ಒಂದು ಬೌಲಿಗೆ ಫಸ್ಟು ಮಿರ್ಚಿ ಹಿಟ್ಟು, ಅಂದರೆ ಬೋಂಡ ಬಜ್ಜಿ ಮಾಡ್ತೀವಲ್ವ, ಆ ಹಿಟ್ಟು ಕಡಲೆಬೇಳೆ ಹಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಾದಮೇಲೆ ಇದಕ್ಕೇ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಪುಡಿ, ಖಾರ ಪುಡಿ ಅದೇ ಹೇಳಿದ್ನಲ್ವ, ಸ್ಕಿಪ್ ಬೇಕಾದ್ರೆ ಮಾಡ್ಕೋಬೋದು. ಅಜ್ವಾನ ಮತ್ತು ಜೀರಿಗೆನ ಹಂಗೆ ಹಾಕೋಕ್ಕಿಂತ ಸ್ವಲ್ಪ ಕುಟ್ಟಿ ಹಾಕ್ರಿ, ಹಂಗಂದರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೀರು ಹಾಕೋಕ್ಕಿಂತ ಮುಂಚೆನೇ ಫಸ್ಟು ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಯಾಕಂದರೆ ನೀರು ಹಾಕಿದ ತಕ್ಷಣ ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಆಗುತ್ತೆ ಅನ್ನೋ ಅನ್ನೋ ಫೀಲ್ ನಿಮಗಿರುತ್ತೆ. ಸೊ ಹಂಗಾಗಿ ಫಸ್ಟ್ ಹಿಟ್ಟನ್ನ ಎಲ್ಲ ನೀಟಾಗಿ ಕಂಬೈನ್ ಮಾಡಿಬಿಡಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಿ. ಈ ಥರ ಚೆನ್ನಾಗಿ ಒಂದು ಕನ್ಸಿಸ್ಟೆನ್ಸಿ, ಅಂದರೆ ಇವತ್ತು ತೋರಿಸ್ತಿದ್ದೀನಲ್ಲ, ಸ್ಪೂನಿಂದ ಬಿಟ್ಟರೆ ಈ ಥರ ಬೀಳಬೇಕು, ಅಷ್ಟು ಅದಕ್ಕಿದ್ರೆ ಸಾಕು. ನೀವು ಇವಾಗ ಚೆನ್ನಾಗಿ ಈ ಥರ ಡಿಪ್ ಮಾಡಿಕೊಂಡು ನೀವು ಹಿಟ್ಟಲ್ಲಿ ಹಾಕಿದ ತಕ್ಷಣ ಎಲೆ ಪೂರ್ತಿನೂ ಹಿಟ್ಟು ಚೆನ್ನಾಗಿ ಕವರ್ ಆಗಬೇಕು. ಆವಾಗನೇ ನೀವು ಎಣ್ಣೆಲಿ ಹಾಕಬೇಕು. ಸೊ ಸ್ವಲ್ಪನೇ ಎದ್ದಿ ಹಾಕೋಕ್ಕೆ ಹೋಗಬೇಡಿ. ಫಸ್ಟು ನಾನಿಲ್ಲಿ ಆಲ್ರೆಡಿ ಎಣ್ಣೆ ಚೆನ್ನಾಗಿ ಕಾಯ್ಲಿಕ್ಕೆ ಇಟ್ಟಿದ್ದೆ. ಮೀಡಿಯಮ್ ಉರಿಲೇ ಕಾಯ್ಲಿಕ್ಕೆ ಇಟ್ಬಿಡಿ. ಜೋರು ಉರಿಲಿ ಇಟ್ಬಿಟ್ರೆ ಬೋಂಡ ಎಲ್ಲ ಬ್ಲಾಕ್ ಆಗಿಬಿಡ್ತವೆ. ಸೊ ಹಂಗಾಗಿ ಮೀಡಿಯಮ್ ಉರಿಲೇ ನೀವು ಈ ಬೋಂಡನ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಈ ಥರ ಡಿಪ್ ಮಾಡಿದ ಮೇಲೆ ಒಂದೊಂದೇ ಹಾಕ್ಕೊಂಡು ನೀವು ಫ್ರೈ ಮಾಡಬೇಕಾಗುತ್ತೆ. ಬಟ್ ನೀವು ಎಲೆನ ನೀಟಾಗಿ ಕವರ್ ಮಾಡ್ಕೋಬೇಕು. ಯಾಕಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಅದು ಪಟ್ ಪಟ್ ಅಂತ ಸಿಡಿದ್ಬಿಡುತ್ತೆ. ಯಾಕಂದರೆ ಎಲೆಯಲ್ಲಿ ನೀರಿನ ಅಂಶ ಇರುತ್ತಲ್ವ, ಹಾಗಾಗಿ ಪಟ್ ಪಟ್ ಅಂತ ಸಿಡಿದ್ಬಿಡುತ್ತೆ. ಸೊ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ.
ತುಂಬ ಸರಿ ಮಾಡಿದವರಿಗೆ ಇದು ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಸೊ ಫಸ್ಟ್ ಟೈಮ್ ಮಾಡಿದವರಿಗೆ ಸ್ವಲ್ಪ ಗೊತ್ತಾಗಲ್ಲಲ್ವ, ಸೊ ಹಂಗಾಗಿ ಹೇಳ್ತಿದ್ದೀನಿ. ನೀಟಾಗಿ ಎಣ್ಣೆಲಿ ಚೆನ್ನಾಗಿ ಡಿಪ್ ಮಾಡಿಕೊಂಡು ಎಣ್ಣೆಲಿ ಹಾಕಿ, ನಿಮ್ಗೆ ಇಲ್ಲಾಂದರೆ ಮತ್ತೆ ಕಣ್ಣಿಗೆ ಇಲ್ಲ ಎಲ್ಲಾದರೂ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ಚೆನ್ನಾಗಿ ಈ ಥರ ಹಾಕ್ಕೊಂಡಾದಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಫುಲ್ಲು ರೆಡ್ ಆಗೋ ಥರ ಮಾಡ್ಕೊಬೇಡಿ. ಚೆನ್ನಾಗಿ ಅದು ಒಳಗಡೆ ಎಲ್ಲ ಬೆಂದ್ಕೊಂಡು ಈ ಥರ ಉಬ್ಬಿ ಬರುತ್ತೆ ಮತ್ತು ಕ್ರಿಸ್ಪಿನೂ ಕೂಡ ಬರುತ್ತೆ. ಒಳಗಡೆ ಎಲೆ ಕೂಡ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಇದು ಯಾವುದೇ ಕಹಿ ಆಗಲಿ ಏನೂ ಇರೋಂಗಿಲ್ಲ, ಆರಾಮಾಗಿ ಮಕ್ಕಳು ಕೂಡ ಓಡಾಡ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಾಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಇದೇನಾದರೂ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು, ಅಂದರೆ ನೀವೇನಾದರೂ ಇದಕ್ಕೆ ಖಾರ ಪುಡಿ ಹಾಕ್ಕೊಂಡು ಫ್ರೈ ಮಾಡಿಲ್ಲ ಅಂತಂದರೆ ಈ ಥರ ಪ್ಲೇಟಿಗೆ ತಕ್ಕೊಂಡು ಇದ್ರ ಮೇಲೆ ಸ್ವಲ್ಪ ಖಾರ ಪುಡಿ ಉಪ್ಪು ಹಾಕ್ಕೊಂಡು ತಿಂದರೂ ಕೂಡ ಸಖತ್ ಟೇಸ್ಟ್ ಇರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮತ್ತು ಮಳೆ ಬಂದಾಗ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ, ತುಂಬಾ ಕ್ರಿಸ್ಪಿ ಆಗಿರುತ್ತೆ. ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂತಂತ ನನಗೆ ಕಾಮೆಂಟ್ ಮಾಡಿ. ಈ ಬಸಳೆ ಸೊಪ್ಪಿಂದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ತುಂಬಾ ಬಾಡಿ ಹೀಟ್ ಆದಾಗ ಈ ಸೊಪ್ಪನ್ನ ತಿಂತಾರೆ, ಮತ್ತು ಅಲ್ಸರ್ ಆದಾಗ ಕೂಡ ಈ ಸೊಪ್ಪನ್ನ ತಿಂತಾರೆ. ನೀವೇನಾದ್ರೂ ಸೊಪ್ಪು ಈ ಸೊಪ್ಪಿನಿಂದ ಸಾಂಬಾರು ಅದು ಇದು ಮಾಡ್ಕೊಂಡಿದ್ರೆ, ಬೋರ್ ಆಗಿದ್ದರೆ ಈ ಥರ snacks recipe ಕೂಡ ಮಾಡ್ಕೋಬೋದು. ನೀವೇನಾದರೂ ಈ ರೆಸಿಪಿನ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡಿದ್ದಾದಮೇಲೆ ಆಲ್ ಅಂತ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ನಿಮ್ಮ ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಚಾನಲ್ ಮೇಲೆ ಹೀಗೆ ಸದಾ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.